ಅಂತ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ರೈಟಿಂಗ್ ಮೀಡಿಯಾದವರಿಗೆ ನಾನು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಉರುಸಿನ ಅಂಗವಾಗಿ ಸಲಹಾ ಸಮಿತಿಯವರು ಪ್ರೆಸ್ ಮೀಟ್ ಮಾಡಲು ತಮಗೆ ಸ್ವಾಗತವನ್ನು ಕೋರುತ್ತೇನೆ.
ನಮಸ್ಕಾರ. ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಹತ್ತು ಹನ್ನೊಂದು ಹನ್ನೆರಡರಂದು ಇಳಕಲ್ಲಿನ ಭಾವೈಕ್ಯತೆಯ ಸಂಕೇತವಾದ ಪ್ರಸಿದ್ಧವಾದ ಹಜರತ್ ಸೈಯದ್ ಶಾ ಮುರ್ತಜಾ ಖಾದಿರ್ ರಹಮತುಲ್ಲಾಹಿ ಅವರ ಉರುಸು ಯಶಸ್ವಿಯಾಗಿ ಜರುಗಿರುತ್ತದೆ. ಅದರಲ್ಲಿ ನಮ್ಮದೇ ಆದ ಕೆಲವು ಸಹೋದರ ಬಾಂಧವರು ಕೆಲವೊಂದು ಪ್ರಶ್ನೆಗಳನ್ನು, ಆಕ್ಷೇಪಣೆಗಳನ್ನು ಮಾಡಿರುತ್ತಾರೆ. ನಾವು ನಮ್ಮ ಶಾಸಕರ ಪರವಾಗಿ ತಮ್ಮಲ್ಲಿ ಹೇಳಿಕೊಳ್ಳುವುದು ಇದು, ಇದರಲ್ಲಿ ಶಾಸಕರದ ನೇರವಾದ ಹಸ್ತಕ್ಷೇಪ ಏನೂ ಇರುವುದಿಲ್ಲ. ಹೈಕೋರ್ಟ್ ಆದೇಶದ ಆದ- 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 ಆದೇಶದ ಆಧಾರದ ಮೇಲೆ ತಾಲೂಕಾ ಆಡಳಿತಕ್ಕೆ ತಾಲೂಕಾ ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಈ ಉರುಸನ್ನು ನೆರವೇರಿಸಲಿಕ್ಕೆ ಹೈಕೋರ್ಟ್ ಅವರಿಗೆ ಆದೇಶವನ್ನು ಮಾಡಿದ್ದು ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರುತ್ತದೆ. ಕಳೆದ ಬಾರಿಯೂ ಸಹಿತ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿಯೇ ಎಲ್ಲ ವಿಧಿವಿಧಾನಗಳು ನಡೆದಿರುವುದು ತಮಗೆಲ್ಲ ಗೊತ್ತಿದೆ. ಅದೇ ಥರ ಈ ವರ್ಷವೂ ಕೂಡ ತಹಸೀಲ್ದಾರ್ ಅವರ ಒಂದು ನೇತೃತ್ವ ಮತ್ತು ಅವರ ಮಾರ್ಗದರ್ಶನದಲ್ಲಿ ಎಲ್ಲ ವಿಧಿವಿಧಾನಗಳು ನಡೆದಿರುತ್ತವೆ. ಆ ಒಂದು ನಮ್ಮ ಎಸ್ ಡಿ ಪಿ ಐ ಪಕ್ಷದ ಕೆಲವು ನಮ್ಮ ಬಾಂಧವರು ಕೆಲವೊಂದು ಶಾಸಕರ ಬಗ್ಗೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿರುತ್ತಾರೆ. ನೀವು ಅದನ್ನು ಸರಿಪಡಿಸುವುದಾಗಿತ್ತು, ಮಾಡಬಹುದಾಗಿತ್ತು ಅಂತೇಳಿ. ನಾ ಎಲ್ಲಕ್ಕಿಂತ ಮುಖ್ಯವಾಗಿ ಶಾಸಕರ ಪರವಾಗಿ ಒಂದು ಮಾತನ್ನು ಹೇಳಲು ಬಯಸುತ್ತೇನೆ. ಶಾಸಕರು ನಮ್ಮೆಲ್ಲ ಸಮಾಜ ಬಾಂಧವರನ್ನು ಒಮ್ಮೆ ಕರೆಸಿದ್ರು. ಕರೆಸಿ ಒಂದು ನಾಲ್ಕು ಮಂದಿ ನೀವು ಹೇಳ್ರಿ, ನಿಮ್ಮ ಸಮಾಜದ ಅದು ಏನೇನು ಹೆಂಗೆ ಹೆಂಗೆ ಮಾಡಿ ನಮಗೆ ತಹಸೀಲ್ದಾರಿಗೆ ನೀವು ಗೈಡೆನ್ಸ್ ಮಾಡ್ರಿ ಅಂತ ಅಂದು ಹೇಳಿದ್ದು ನಿಜ. ಮತ್ತೊಂದು ಮಾತು, ಅವರ ವಿಶಾಲ ಹೃದಯ, ವಿಶಾಲ ಒಂದು ವಿಚಾರ ಏನು ಅಂತಂದ್ರೆ, ಈ ದರ್ಗಾಕ್ಕೆ ಈ ಹಿಂದಿನಿಂದಲೂ ಎಲ್ಲ ಧರ್ಮೀಯರು ಕೂಡಿಕೊಂಡು ನಡೆದುಕೊಂಡು ಭಾವೈಕ್ಯತೆಯಿಂದ ಮತ್ತು ಕಮಿಟಿಯಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿರುತ್ತಾರೆ. ಆದ ಕಾರಣ ತಾವೆಲ್ಲರೂ ಎಲ್ಲ ಸಮಾಜದವರನ್ನು ಕ- ಕೂತ್ಕೊಂಡು ಒಂದು ಸ- ಸ- ಸಲಹಾ ಸಮಿತಿ ಮಾಡಿಕೊಂಡು ನೀವು ಉರುಸನ್ನು ನಿರ್ವಹಣೆ ಮಾಡಿ ತಹಸೀಲ್ದಾರರಿಗೆ ನೆರವಾಗ್ರಿ ಅಂತ ಹೇಳಿರೋದು ನಿಜ. ಆ ಒಂದು ಕಾರಣದಿಂದ ಈ ಎಲ್ಲ ಕೆಲಸಗಳು ಎಲ್ಲ ಸಮಾಜದ ಬಾಂಧವರು ಇಲ್ಲವರೆಲ್ಲರದು ಬೋರ್ಡ್ ಇದೆ, ತಾವು ನೋಡಬಹುದು. ಎಲ್ಲ ಇಪ್ಪತ್ತೊಂದು ಮಂದಿ ಕಲ್ತು ಉರುಸನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುತ್ತಾರೆ. ಇದು ಯಾವುದೇ ಇದರಲ್ಲಿ ರಾಜಕೀಯ ಏನೋ ಇಲ್ಲ, ಇದು ಧರ್ಮ ಮತ್ತು ಭಾವೈಕ್ಯತೆಯ ಇದು ಒಂದು ಕೇಂದ್ರ. ಇಲ್ಲೇ ರಾಜಕೀಯ ತರೋದು ಬೇಡ. ಅನಾವಶ್ಯಕವಾಗಿ ಶಾಸಕ ಕಾಶಪ್ಪನವರ ಹೆಸರನ್ನು ಇದರಲ್ಲಿ ಎಳೆದು ತರುವುದು ಇದು ಆ, ಒಳ್ಳೆಯದಲ್ಲ.
ಇದು ಒಂದು ಧಾರ್ಮಿಕ ಕಾರ್ಯಕ್ರಮ, ಇದರಲ್ಲಿ ರಾಜಕೀಯ ನಾವು ಬೆರೆಸೋದು ಬಹಳ ತಪ್ಪು. ಏನೋ ಸ್ವಲ್ಪ ಭಕ್ತರಿಗೆ ಅನ್ಯೋನ್ಯ. ಮತ್ತೊಂದು ವಿಷಯ ಎಲ್ಲರ ಗಮನಕ್ಕೆ ಇರಲಿ, ಈ ಒಂದು ವ್ಯಾಜ್ಯವು ಈಗಾಗಲೇ ಕೋರ್ಟ್ನಲ್ಲಿ ಇರುತ್ತದೆ. ಹಾಗಾಗಿ ನಾವು ಹೆಚ್ಚು ಇದರಲ್ಲಿ ಮಾತಾಡಲಿಕ್ಕೆ ಬರುವುದಿಲ್ಲ. ಆ ಕೋರ್ಟ್ನಲ್ಲಿ ನಾಲ್ಕು ಮಂದಿ ಈಗಾಗಲೇ ಕಕ್ಷಿದಾರರು ಇದ್ದಾರೆ. ಎಲ್ಲ ಕಕ್ಷಿದಾರರು ಬೇರೆ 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 ವಾದ ಇದೆ. ಆದ ಕಾರಣಕ್ಕೆ ನ್ಯಾಯಾಲಯ ಆದೇಶವನ್ನು ನೀಡಲಿಕ್ಕೆ ತಡ ಆಗಿದೆ. ಅದಕ್ಕೆ ನಾವು ಪ್ರಶ್ನೆ ಮಾಡೋಕ್ಕೆ ಬರೋಗಿಲ್ಲ. ತಹಸೀಲ್ದಾರರು ಕೂಡ ತಮ್ಮದೇ ಆದಂತಹ ಒಂದು ಇದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ನಾವು ಶಾಸಕರ ಬಗ್ಗೆ ನೀವು ಆಕ್ಷೇಪಣೆ ಮಾಡಿರಲ್ಲ, ಶಾಸಕರ ಬಗ್ಗೆ ನಾವು ಹೇಳೋದಿಷ್ಟೇ, ಶಾಸಕರು ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಆಗಲಿ, ಆಡಳಿತದಲ್ಲಾಗಲಿ ಮತ್ತೊಂದಾಗಲಿ ಏನೂ ಮಾಡಿಲ್ಲ. ತಹಸೀಲ್ದಾರ್ ಅವರು ಮತ್ತು ನಗರಸಭೆ ಕಮಿಷನರ್ ಅವರು ತಮ್ಮ ಸಿಬ್ಬಂದಿಯನ್ನು ಕರೆದುಕೊಂಡು ಸರಿ ಸುಮಾರು ನೂರು ಒಂದರಿಂದ ನೂರ ಐವತ್ತು ಸಿಬ್ಬಂದಿಯನ್ನು ಕರೆದುಕೊಂಡು ಊರಿಸಿನ ಎಲ್ಲ ವಿಧಿವಿಧಾನಗಳನ್ನು ಸರಿಯಾಗಿ ಅವರು ಮಾಡಿರುತ್ತಾರೆ. ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸ್ವಲ್ಪ ದೋಷ ಆಗಿತ್ತಪ್ಪ ಅಂತಂತಂದ್ರೆ ಅದು ತಹಸೀಲ್ದಾರ್ ಅವರು ತಮ್ಮ ಒಂದು ಇದರಲ್ಲಿ ಇದು ಪಡಿಸ್ತಾ ವ್ಯಕ್ತಪಡಿಸ್ತಾರೆ, ವಿಷಾದ ವ್ಯಕ್ತಪಡಿಸ್ತಾರೆ. ವಿನಾಕಾರಣ ಶಾಸಕರ ಮೇಲೆ ಗೂಬೆ ಕುದುರಿಸೋದು ತಾವು ತಪ್ಪು. ತಾವು ತಮ್ಮ ಮಾತನ್ನು ಹಿಂದಕ್ಕೆ ಪಡೆಯಬೇಕು. ಇಲ್ಲಿ ಯಾವುದೇ ರಾಜಕೀಯ ನಡೆದಿಲ್ಲ. ನೀವು ಹೇಳ್ತೀರಿ ತಮ್ಮ ಕಾರ್ಯಕ್ರಮಕ್ಕೆ ನೀವು ಜನರೇಟರ್ ಬಳಸಿದ್ರಿ, ಉರ್ಸಿಗೆ ಬಳಸಬಹುದಾಗಿತ್ತಲ್ಲ ಅಂತ ಹೇಳಿ. ಉರ್ಸಿನ ಬಂದ ಅಂಗಡಿಗೆ ಜನರೇಟರ್ ಯಾನು ಎಂತ ದೊಡ್ಡದು ಬೇಕನ್ನ, ಯಾವ ಕೆಪಾಸಿಟಿ ಬೇಕನ್ನೋದು ಅದು ಬೇರೆ ವಿಷಯ. ಕಾರ್ಯಕ್ರಮ ಭಾವೈಕ್ಯತೆ ಕಾರ್ಯಕ್ರಮ ನಡೆಯೋದು ಸಣ್ಣ ಕಾರ್ಯಕ್ರಮ ಅದು. ಆದ ಕಾರಣ ಈಗಾಗಲೇ ಕರೆಂಟಿನವರಿಗೆ ಸಹಿತ ಹೇಳಲಾಗಿತ್ತು. ಏನೋ ಕಾರಣದಿಂದ ಬರಲಾರ್ದ ಕಾರಣ ಗುಳೇದಗುಡ್ಡಲ್ಲಿದ್ದ ಅವ್ರು ಏನೋ ಒಬ್ಬ ಮನುಷ್ಯ ಏನೋ ಒಂದು ಸಮಸ್ಯೆ ಆಗಿದ್ದ ಕಾರಣ ಅವ ಬರಲಿಲ್ಲ. ಹೀಗಾಗಿ ಒಂದು ದಿವಸ ಕರೆಂಟಿನ ಸಮಸ್ಯೆ ಆಗಿರೋದು ಅದು ನಿಜ.
ಬರ್ತೀನಿ ಬರ್ತೀನಿ ಅಂದರು,
ಬರ್ತೀನಿ ಬರ್ತೀನಿ ಈಗ ಬರ್ತೀನಿ ಈಗ ಬರ್ತೀನಿ ಅಂತ ಹೇಳಿ ಆ ಮನುಷ್ಯ ಕಡೆಗೂ ಬರಲಿಲ್ಲ. ಕೊನೆ ಗಳಿಗೆಯಲ್ಲಿ ಮತ್ತೆ ಬೇರೆ ಬೇರೆ ವ್ಯವಸ್ಥೆ ಮಾಡೋದರಿಂದ ಅದು ಸ್ವಲ್ಪ ವಿಳಂಬವಾಗಿರೋದು.
ವಿಳಂಬವಾಗಿದೆ.
ಅದರಿಂದ ಅಂಗಡಿ ಅಂಗಡಿ ಮಾಲೀಕರಿಗೆ ಮತ್ತು ಬರ್ ಬಂದಂಥ ಭಕ್ತರಿಗೆ ಸ್ವಲ್ಪ ಅನಾನುಕೂಲತೆ ಆಗಿರೋದು ನಿಜ. ಅದಕ್ಕೆ ನಾವು ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದನ್ನು ರಾಜಕೀಯ ಮಾಡೋದು ಬೇಡ. ಉರುಸು ಯಶಸ್ವಿಯಾಗಿ ಜರುಗಿದೆ. ಭಕ್ತರು ಬಂದು ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಇದಕ್ಕೆ ಇನ್ನೊಮ್ಮೆ ತಾವು ವಿನಾಕಾರಣ ಎಲ್ಲ ಕೆಲಸಗಳಲ್ಲಿ ರಾಜಕೀಯ ಮಾಡೋದು ಬೇಡ. ತಾವು ಬರ್ರಿ, ತಾವು ಬಂದು ದರ್ಶನ ಪಡೀರಿ, ಬರ್ಕೊಂಡು ಹೋಗಿರಿ. ಇದು ಮುತ್ಯಾಂದದ ಉರುಸೈತೆ, ಭಾವೈಕ್ಯತೆ ಉರುಸೈತೆ, ಇದನ್ನು ರಾಜಕೀಯಗೊಳಿಸೋದು ಬೇಡ ಅಂತ ಮತ್ತೊಮ್ಮೆ ಹೇಳುತ್ತಾ, ಶಾಸಕರದು ಯಾವುದೇ ಥರದ ಇದರಲ್ಲಿ ನ್ಯೂನತೆಗಳು ಇಲ್ಲ. ಅವರು ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠಾವಂತವಾಗಿ ಅಷ್ಟೇ ಪ್ರಾಮಾಣಿಕವಾಗಿ ನಿಭಾಯಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿ ತಹಸೀಲ್ದಾರ್.